ನಾನು ಡಿಗ್ರಿ ಓದುವಂಥ ಟೈಮಲ್ಲಿ, ಅಂದರೆ ಒಂದು ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದು ಆ ಟೈಮಲ್ಲಿ ನಾನು ಡಿಗ್ರಿ ಓದಿದ್ದು. ಆ ಟೈಮಲ್ಲಿ ನಂದು ಡ್ರೀಮ್ ಬೈಕ್ ಯಾವುದು ಅಂತ ಕೇಳಿದ್ರೆ ಬೇರೆ ಯಾವುದು ಅಲ್ಲ, ಪಲ್ಸರ್ನ N S two hundred. So ನಾವು ಅಲ್ಲಿಂದನೂ ಕೂಡ ನೋಡ್ತಾ ಬಂದಿದ್ದಂಥ ಒಂದು ಸೀರೀಸ್ ಅದು ಪಲ್ಸರಿಂದು ಎನ್ ಎಸ್ ಅನ್ನೋಂಥದ್ದು. ಆ್ಯಂಡ್ ಹೋಗ್ತಾ ಹೋಗ್ತಾ ಅದರಲ್ಲಿ ಟೂ ಹಂಡ್ರೆಡ್ ಹೋಗಿ ಒನ್ ಸಿಕ್ಸ್ಟಿ ಬಂತು, ಟೂ ಹಂಡ್ರೆಡ್ನ ನಿಲ್ಲಿಸಿದ್ರು, ಅದಾದಮೇಲೆ ಒನ್ ಟ್ವೆಂಟಿ ಫೈವ್ ಬಂತು, ಮತ್ತೆ ಟೂ ಹಂಡ್ರೆಡ್ನ ಮತ್ತೆ ರೀಲಾಂಚ್ ಮಾಡಿದ್ರು. ಆ್ಯಂಡ್ ಅದಾದಮೇಲೆ ಲಾಸ್ಟ್ ಇಯರ್ ಇದರಲ್ಲಿ ಅವರು ಫೋರ್ ಹಂಡ್ರೆಡ್ ಕೂಡ ತಂದಿದ್ರು. ಆ್ಯಂಡ್ ಇವಾಗ ನನ್ನ ಜೊತೆ ಇರೋದು Pulsar N S four hundred Z ಅನ್ನೋಂಥ ಈ ಒಂದು ಬೈಕು. ಸೊ ಲಾಸ್ಟ್ ತಂದಂಥ ಬೈಕಲ್ಲಿ ಒಂದಷ್ಟು ಅಪ್ಡೇಟ್ಗಳನ್ನ ಅವ್ರು ಮಾಡಿದ್ದಾರೆ. ಇವತ್ತು ನಾನು ಬೈಕ್ ಬಗ್ಗೆ ಜಾಸ್ತಿ ಮಾತಾಡಲ್ಲ, ನಂಗೊಂದಷ್ಟು ಎಕ್ಸ್ಪೀರಿಯನ್ಸ್ ಬಗ್ಗೆ ಎಲ್ಲ ನಾನು ಮಾತಾಡ್ತೀನಿ. ಅದು ಬಿಟ್ಟು ಈ ಒಂದು ಬೈಕಲ್ಲಿ ಏನಿದೆ ಅಂತಲೂ ಕೂಡ ನಿಮಗೆ ಹೇಳ್ತೀನಿ. ಸೊ ಹಾಗಾದ್ರೆ ಬನ್ನಿ, ಈ ಒಂದು Bajaj Pulsar N S four hundred ಝೆಡ್ನ complete ಆಗಿರುವಂಥ ರಿವ್ಯೂಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್. ನನ್ನ ಬಾಲ್ಯದಲ್ಲಿ ಪಲ್ಸರ್ ಬಗ್ಗೆ ಒಂದಷ್ಟು ಮಿತ್ಸು ಅಥವಾ ಅವಾಗಿನ ನಂಬಿಕೆನೇ ಏನು ಅಂತ ಗೊತ್ತಿಲ್ಲ, ಒಂದಷ್ಟು ಮಾತುಗಳು ಬರ್ತಾ ಇತ್ತು. ಒಂದೇನಂದ್ರಲ್ಲಿ, ನಾವು ಬಜಾಜ್ ಪಲ್ಸರ್ ಓಡಿಸಿದ್ರೆ, ಪಲ್ಸರ್ ಒನ್ ಫಿಫ್ಟಿ ಅವಾಗಿದ್ದಿದ್ದು, ಬಜಾಜ್ ಪಲ್ಸರ್ ಒನ್ ಫಿಫ್ಟಿ ಓಡಿಸಿದ್ರೆ ಬೇರೆ ಬೈಕ್ ಓಡಿಸಲ್ಲ, ಬೇರೆ ಬೈಕ್ ಓಡಿಸೋ ಅಂತ ಫೀಲ್ ಸಿಗಲ್ಲ ಅಂತ ಹೇಳ್ತಿದ್ರು. ಯಾಕಂದ್ರೆ ಅವಾಗಲೇ ನೀವು ಯೋಚನೆ ಮಾಡಬೇಕು ಈ ಒಂದು ಬೈಕಿನ ಹೈಪ್ ಎಷ್ಟಿತ್ತು ಅಥವಾ ಅವಾಗಲೇ ಎಷ್ಟು ಪಾಪ್ಯುಲರ್ ಆಗಿತ್ತು ಅಂತ. ಆ್ಯಂಡ್ ಅದು ಅಲ್ಲದೆ ನಮ್ಮಲ್ಲಿ ತುಂಬ ಜನ ಒನ್ ಏಯ್ಟಿ ಬಂತು, ಅದಾದಮೇಲೆ ಪಲ್ಸರ್ ಒನ್ ಏಯ್ಟಿ ಬಂತು. ಒನ್ ಏಯ್ಟಿ ಬಂದಾಗ ಅದರಲ್ಲಿ ಕಿಕ್ಕರ್ ಇರಲಿಲ್ಲ. ಸೊ ನಾವೆಲ್ಲ ಮಾತಾಡ್ತಿದ್ವಿ, ಏನಪ್ಪ ಇದರಲ್ಲಿ ಕಿಕ್ಕರ್ ಇಲ್ವಲ್ಲ, ಏನಾಯಿತು, ಬ್ಯಾಟ್ರಿ ಏನಾದ್ರು ಹೋದರೆ ಅವ್ರು ಹೆಂಗೆ ಸ್ಟಾರ್ಟ್ ಮಾಡ್ತಾರೆ, ಬರೀ ಸೆಲ್ಫಲ್ಲಿ ಮಾತ್ರ ಹೆಂಗೆ ಸ್ಟಾರ್ಟ್ ಮಾಡ್ತಾರೆ ಅನ್ನೋ ಒಂದು ಮಾತುಗಳೆಲ್ಲ ಬರ್ತಾ ಇದೆ. ಯಾಕಂದ್ರೆ ಅಂದ್ರೆ ಅವಾಗಿನ ಕಾಲದಲ್ಲಿ ಒಂದು ಬೈಕಲ್ಲಿ ಕಿಕ್ಕರ್ ಇಲ್ಲ ಅಂದ್ರೆ ಯೋಚನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕಂದ್ರೆ ಅವಾಗ ಅದೇ ತುಂಬ ಟ್ರೆಂಡಲ್ಲಿ ಇದ್ದಿದ್ದು, ಸೆಲ್ಫ್ ಎಲ್ಲ ತುಂಬ ಕಮ್ಮಿ ಇತ್ತು. ಬಟ್ ಇವಾಗ one twenty five C C ಬಿಟ್ಟರೆ ಬೇರೆ ಯಾವ ಬೈಕಲ್ಲೂ ಕೂಡ ಕಿಕ್ಕರ್ ಇಲ್ಲ ಅಂತಲೇ ಹೇಳ್ಬೋದು. ಅದು ಬಿಟ್ಟಾಕಿ ಇವಾಗ ಈ ಬೈಕಿನ ಕಡೆ ಬರೋಣ. ನಾನು ಈ ಒಂದು ಬೈಕ್ನ ಮೊದಲ ಬಾರಿಗೆ ಓಡಿಸಿದ್ದು ಪೂನಾದಲ್ಲಿ, ಇದನ್ನ ಲಾಂಚ್ ಮಾಡಿದಾಗ ಲಾಸ್ಟ್ ಇಯರಲ್ಲಿ. ಪಲ್ಸರಲ್ಲಿ ಫೋರ್ ಹಂಡ್ರೆಡ್ ಎನ್ ಎಸ್ ಬರ್ತಾ ಇದೆ. ಆ್ಯಂಡ್ ಪ್ರೈಸ್ ನಮಗೆ ಅಂಡರ್ ಟೂ ಲ್ಯಾಕ್ಸಲ್ಲಿ ಸಿಗುತ್ತೆ ಅಂತ ಅವ್ರು ಹೇಳಿದಾಗ ನಂಗಂತೂ ತುಂಬ ಶಾಕ್ ಅಂತ ಅಲ್ಲ, ತುಂಬ ಆಶ್ಚರ್ಯ ಅಂತ ಅನಿಸ್ತು. ಹೇಗದು ಪಲ್ಸರನ್ನ, ಯಾಕೆಂದರೆ ನಮಗೆ ಆ ಒಂದು ಟೈಮಲ್ಲಿ ಎನ್ ಎಸ್ ಟೂ ಹಂಡ್ರೆಡ್ ಏನಿತ್ತು ಅದರ ಪ್ರೈಸ್ ಕೂಡ ಇದಕ್ಕಿಂತ ಜಾಸ್ತಿನೇ ಇಲ್ಲ, ಆ ಒಂದು ಆಸುಪಾಸಲ್ಲಿ ಇತ್ತು ಅಂತ ಹೇಳ್ಬೋದು. ಆ ಒಂದು ಟೈಮಲ್ಲಿ ಇದ್ದಂಥ ಅಷ್ಟು ಪ್ರೈಸ್ ಇದ್ದಂಥ ಬೈಕು ಇವಾಗ ಹೆಂಗೆ ಫೋರ್ ಹಂಡ್ರೆಡ್ ಸಿ ಸಿ ಅವ್ರು ಬರೀ ಅಂಡರ್ ಟೂ ಲ್ಯಾಕ್ಸಲ್ಲಿ ಕೊಡ್ತಾರೆ ಅಂತ ನನಗೆ ತುಂಬ ಯೋಚನೆ ಬಂದಿತ್ತು. ಈ ಒಂದು ಬೈಕಲ್ಲಿ ಬರೋದು three seventy three C C engine ಇರುವಂತಹ ಆ ಹಳೆ ಡ್ಯೂಕ್ ಏನಿತ್ತು ಅದರ ಇಂಜಿನ್ನ ಇಟ್ಟಿದ್ದಾರೆ. ಸೊ ನಿಮಗೆ ಹಳೆ ಡ್ಯೂಕ್ ಅಂದರೆ ಗೊತ್ತೇ ಇದೆ, ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರುವಂಥ ಬೈಕು. ಸೊ ಅದೇ ರಾ ಪವರ್ನ ಇದರಲ್ಲಿ ಇಟ್ಟರೆ ನಿಮಗೆ ಗೊತ್ತೇ ಇದೆ ಹೇಗೆಲ್ಲ ಜನ ಅದನ್ನ ಯೂಸ್ ಮಾಡ್ತಾರೆ ಅಂತ. ಅದಕ್ಕೆ ಇನ್ನು ಹಳೆ ಡ್ಯೂಕಿ ಇದ್ದಂತಹ ಒಂದು ಕೆಟ್ಟ ಹೆಸರು ಇದಕ್ಕೂ ಬರೋದು ಬೇಡ ಅಂತ ತುಂಬ ಟ್ಯೂನ್ ಮಾಡಿದ್ದಾರೆ. ನನ್ನ ಪ್ರಕಾರ ಹೇಳೋದಾದ್ರೆ ನಿಮಗೆ ಫೋರ್ ಹಂಡ್ರೆಡ್ ಸಿ ಸಿ ಏನಿದೆ ಆ ಎಂಜಿನ್ಗೆನೆ ಕೊಡಬೇಕು ನೀವು ಎರಡು ಲಕ್ಷ. ಇದೆಲ್ಲ ನಿಮಗೆ ಸಿಗ್ತಿರೋದಂತೆಲ್ಲ ಬೋನಸ್ ಇದೆಲ್ಲ ಸಿಗ್ತಿರೋವಂಥದ್ದು. ಸೊ ಅದಕ್ಕೆ ಬರೋಣ. ಮೊದಲಿದ್ರೆ ಡಿಸೈನ್ ಬಗ್ಗೆ ಮಾತಾಡೋಣ. ಇದರ ಹೆಸರಲ್ಲೇ ನೀವು ಗಮನಿಸಿರ್ತೀರಿ, Bajaj Pulsar N S four hundred Z ಅನ್ನೋ ಒಂದು ವಿಷಯನ ಹಾಕಿರ್ತಾರೆ. ಸೊ ನಾವು ಅದನ್ನ ಅವರಲ್ಲಿ ಏನು ಅಂತ ಕೇಳಿದಾಗ ಅವ್ರು ಹೇಳಿರೋದೇನೆಂದರೆ, ಈ ಒಂದು ಡಿ ಆರ್ ಎಲ್ ಏನಿದೆ, ಸೊ ಇದನ್ನ ಆನ್ ಮಾಡಿದಾಗ ಗೊತ್ತಾಗುತ್ತೆ ಇದೇನು, ಇದು ಝೆಡ್ ರೀತಿ ಇದೆ. ಸೊ ಇದು ಆ್ಯಕ್ಚುಲಿ ಝೆಡ್, ಅದನ್ನ ಇದು ಸಿಂಬಲೈಸ್ ಮಾಡುತ್ತೆ ಅಂತ. ಆ್ಯಂಡ್ ಇದರ ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ಪಲ್ಸರಲ್ಲಿ ಎನ್ ಸೀರೀಸ್ ಒಂದಿದೆ, ಅದರಲ್ಲಿ ಟೂ ಫಿಫ್ಟಿ ಅನ್ನೋಂಥ ಎನ್ ಟೂ ಫಿಫ್ಟಿ ಅನ್ನೋಂಥ ಒಂದು ಬೈಕ್ ಇದೆ. ಸೊ ಅದರ ಎಲ್ಲ ಡಿಸೈನ್ ಲ್ಯಾಂಗ್ವೇಜ್ನ ಇದು ಹೋಲುತ್ತೆ. ಫ್ರಂಟಲ್ಲಿ ಹೇಳ್ತಿರೋದು, ರಿಯರಲ್ಲ. ರಿಯರಲ್ಲಿ ನಮಗೆ ಅಥವಾ ನಮಗೆ ಇಲ್ಲಿಂದ ಇಲ್ಲಿಂದ ನಮಗೆ ಪಲ್ಸರ್ ಎನ್ ಎಸ್ನ ಅದೇ ಒಂದಿದೆ ಅಂತ ಹೇಳಿ ವಿಷಯ ಇದೆ ಅಂತ ಹೇಳ್ಬೋದು. ಬಟ್ ನಮಗೆ ಫ್ರಂಟಲ್ಲಿ ನೋಡುವಾಗ ಈ ಒಂದು L E D projector head lamp ಏನಿದೆ ಅದು ನಮಗೆ ಆ ಒಂದು ಪಲ್ಸರಲ್ಲಿ ಬಂದಿದ್ದಾಗಿತ್ತು. ಆ್ಯಂಡ್ ನಮಗೆ ಇಲ್ಲಿ ಅದನ್ನು ಕೂಡ ನೋಡ್ಬೋದು, ಆ ಒಂದು ಡಿಸೈನ್ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು. ಅದು ಬಿಟ್ಟು ನಿಮಗೆ ಫ್ರಂಟಲ್ಲಿ ಬೇರೆ ಏನು ಅವರು ಹಳೆ ಪಲ್ಸರ್ಗೆ ಅಥವಾ ಹಳೆ ಪಲ್ಸರ್ ಫೋರ್ ಹಂಡ್ರೆಡ್ ಝೆಡ್ಗೆ ಕಂಪೇರ್ ಮಾಡಿದ್ರೆ ಚೇಂಜ್ ಮಾಡಿದ್ದಾರೆ ಅಂದರೆ ನಿಮಗೆಲ್ಲ ಒಂದು ವಿಷಯ ಗೊತ್ತಿರಬೇಕು, ಫೋರ್ ಹಂಡ್ರೆಡ್ ಸಿ ಸಿ ಅಂದರೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂಥ ಬೈಕು. ಆ್ಯಂಡ್ ಇವರು ಅದನ್ನು ಫಸ್ಟ್ ತಂದಾಗ ಇದರ ಟೈರ್ಸ್ ಅದಕ್ಕಷ್ಟು ಸಪೋರ್ಟ್ ಮಾಡ್ತಿರ್ಲಿಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ಸ್ಟ್ರೆಂತ್ ಇರುವಂಥ ಟೈರ್ ಬೇಕಿತ್ತು ಅಂತ ಹೇಳ್ತಾ ಇದ್ರು. ಇವಾಗ ಇದ್ರಲ್ಲಿ ನಮಗೆ ಅಪೋಲೋ ಟೈರ್ ಸಿಗುತ್ತೆ. ಇದ್ರಲ್ಲಿ ಇರುವಂಥ ವಿಷಯ ಏನು ಅಂದರೆ ಕಂಪ್ಲೀಟಾಗಿ ರೇಡಿಯಲ್ ಟೈರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಹೈ ಪರ್ಫಾರ್ಮೆನ್ಸ್ ಕೊಡುತ್ತೆ, ಡಬ್ಲ್ಯೂ ರೇಟೆಡ್ ಟೈರ್ ಅದು. ಸೊ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಬೈಕಲ್ಲಿ ಈ ಸಲ ಅವರು ಫೋರ್ ಹಂಡ್ರೆಡ್ ಅಲ್ಲಿ ಟೈರ್ನ ಚೇಂಜ್ ಮಾಡಿದ್ದಾರೆ. ಸೊ ನಂಗೆ ಇದ್ರಲ್ಲಿ ಹೇಳಬೇಕಂತ ಮತ್ತೊಂದು ಪ್ರಮುಖವಾದ ವಿಷಯ ಯಾವುದು ಅಂದರೆ ಇದರಲ್ಲಿ ಯು ಎಸ್ ಡಿ ಫೋಕ್ಸ್ ಸಿಗ್ತಾ ಇದೆ, ಅಪ್ಸೈಡ್ ಡೌನ್ ಫೋಕ್ಸ್ ನಮಗೆ ಸಿಗ್ತಾ ಇದೆ ಗೋಲ್ಡನ್ ಕಲರಲ್ಲಿ. ಆ್ಯಂಡ್ ಅದು ನಮಗೆ ಒಂದೊಳ್ಳೆ ಲುಕ್ ಕೊಡೋದು ಮಾತ್ರ ಅಲ್ಲ, ನಿಮಗೆ ಇದು ರೈಡ್ ಮಾಡೋವಾಗ ನಿಮಗೆ ಅದ್ರ ಫೀಲ್ ಗೊತ್ತಾಗುತ್ತೆ. ಯಾವುದೇ ಒಂದು ಕಲ್ಲಾಗಲಿ ಏನಾದ್ರು ಸಿಕ್ಕಿದ್ರೆ ಅದರ ಶಾಕ್ ನಮಗೆ ಫಸ್ಟ್ ಇಲ್ಲಿಗೆ ಬರುತ್ತೆ, ಆಮೇಲೆ ನಮಗೆ ಇಲ್ಲಿಗೆ ಬರುತ್ತೆ. ಆ ಒಂದು ಟ್ರಾವೆಲಲ್ಲಿ ನಮಗೆ ಅದು ಏನು ಹೇಳಿ ಅಬ್ಸಾರ್ಬ್ ಆಗಿ ಹೋಗುತ್ತೆ ಅಂತಲೇ ಹೇಳ್ಬೋದು, ನಮಗೆ ಅಂಥ ಫೀಲ್ ಏನಾಗಲ್ಲ. ಹಾಗಾಗಿ ಇದೊಂದು ಕೊಟ್ಟಿರೋದು ಈಗ ಇತ್ತೀಚಿನ ಎಲ್ಲ ಬೈಕಲ್ಲಿ ಕೂಡ ಕೊಡ್ತಾರೆ, ಎಲ್ಲ ಅಂದರೆ ಒಂದು ಪ್ರೀಮಿಯಂ ಬೈಕಲ್ಲೆಲ್ಲ ಕೊಡ್ತಾ ಇದ್ದಾರೆ, ಅದು ತುಂಬ ಒಳ್ಳೆ ವಿಷಯ. ಡ್ಯುಯಲ್ ಡಿಸ್ಕ್ ನಮಗೆ ಸಿಗ್ತಾ ಇದೆ, dual channel A B S ನಮಗೆ ಒಂದು ಬೈಕಲ್ಲಿ ಬರುತ್ತೆ. ಸೈಡಲ್ಲಿ ಬಂದರೆ ಎನ್ ಎಸ್ನ ಅದೇ ಒಂದು ಟ್ಯಾಂಕ್ ನಮಗೆ ಇದ್ರಲ್ಲಿ ನೋಡ್ಬೋದು. ನಮ್ಮ ಹತ್ರ ಇರೋದು ರೆಡ್ ಆ್ಯಂಡ್ ಬ್ಲ್ಯಾಕ್ ಕಲರ್, ಇದರಲ್ಲಿ ನಮಗೆ ಮೂರ್ನಾಲ್ಕು ಕಲರ್ ಸಿಗುತ್ತೆ, ಗ್ರೇ ಸಿಗುತ್ತೆ, ವೈಟ್ ಸಿಗುತ್ತೆ. ಸೊ ನನಗೆ ಪರ್ಸನಲಿ ತುಂಬ ಇಷ್ಟ, ಹಾಗಾಗಿ ಈ ಒಂದು ಕಲರ್ನ ನಾನು ಚೂಸ್ ಮಾಡ್ಕೊಂಡಿರೋದು. ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಚೆನ್ನಾಗಿರುವಂಥ ಕುಷನಿಂಗ್ ಇರುವಂಥ ಸೀಟ್ ಸಿಗುತ್ತೆ. ಲಾಂಗ್ ರೈಡಲ್ಲೆಲ್ಲ ನಮಗೆ ಒಂದು ಸ್ವಲ್ಪ ಜೆಲ್ಲಿ ಸೀಟ್ಸನ್ನು ಇಟ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟು ನಮಗೆ ಒಂದು ಒಂದು ಇನ್ನೂರು ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟರ್ ಹೋದ್ಮೇಲೆ ನಮಗೆ ಆ ಒಂದು ಹಾರ್ಡ್ನೆಸ್ ನಮಗೆ ಫೀಲ್ ಆಗೋಕೆ ಶುರು ಆಗುತ್ತೆ. ಅದು ಬಿಟ್ಟು ನಮಗೆ ಎನ್ ಎಸ್ನ ಒಂದು ಬ್ರ್ಯಾಂಡಿಂಗ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ನನಗೆ ಎನ್ ಎಸ್ ಸೀರೀಸಲ್ಲೇ ತುಂಬ ಇಷ್ಟ ಆಗುವಂಥ ವಿಷಯ ಯಾವುದು ಅಂದರೆ ಹಿಂದ್ಗಡೆ ಈ ಒಂದು ಲುಕ್ ನಮಗೆ ಇದು ತುಂಬಾನೇ ಎದ್ದು ಕಾಣುವಂಥ ವಿಷಯ ನಮಗೆ ಪಲ್ಸರ್ ಎನ್ ಎಸ್ ಸೀರೀಸಲ್ಲಿ. ಸೊ ಇದರಲ್ಲಿ ಯಾವುದು ಕೂಡ ಚೇಂಜ್ ಏನು ಮಾಡಿಲ್ಲ, ನಮಗೆ ಹಳೆ pulsar N S four hundred ಇದ್ದಂತಹ ಅದೇ ಒಂದು ವಿಷಯ ಇದರಲ್ಲಿ ಕೂಡ ಆ್ಯಡ್ ಮಾಡಿದ್ದಾರೆ. ಇದಿಷ್ಟು ನಮಗೆ ಇದ್ರಲ್ಲಿ ಸಿಗುವಂಥ ವಿಷಯ. ಇನ್ನು ಈ ಬೈಕಲ್ಲಿ ಕೂರೋಣ, ಕೂತಿದ್ರಲ್ಲಿ ಒಂದಷ್ಟು ವಿಷಯಗಳ ಬಗ್ಗೆ ಮಾತಾಡ್ಬೇಕು ನಾನು. ಸೊ ಫಸ್ಟಿಗೆ ನಾವು ಬೈಕಲ್ಲಿ ಕೂತಾಗ ಸೀಟ್ ಹೈಟ್ ಬಗ್ಗೆ ಮಾತಾಡೋಣ. ಇದರಲ್ಲಿ ನಮಗೆ ಎಂಟುನೂರ ಐದು ಎಮ್ ಎಮ್ನ ಅಥವಾ ಏಯ್ಟ್ not five M ಎಮ್ನ ಒಂದು ಸೀಟ್ ಹೈಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇದರ ಸೀಟಿಂಗ್ ಪೊಸಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ವೈಡ್ ಆಗಿರುವಂಥ ಒಂದು ಹ್ಯಾಂಡಲ್ ಬಾರ್ ಸಿಗುತ್ತೆ. ಆ್ಯಂಡ್ ನಾವು ಕೂತಲ್ಲೇ ನಮಗೆ ಇದರ ಒಂದು ಏನು ಹೇಳಿ ಹ್ಯಾಂಡಲ್ ಬಾರ್ ಸಿಗುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿ ಲೀನ್ ಮಾಡಬೇಕಾಗಿಲ್ಲ, ಇಲ್ಲ ಹಿಂದಕ್ಕೆ ಹೋಗ್ಬೇಕಂತಿಲ್ಲ, ಕರೆಕ್ಟ್ ಆಗಿರುವಂಥ ಪೊಸಿಷನ್ ಅಂತ ಹೇಳ್ಬೋದು. ಮಲ್ಟಿ ಇನ್ಫೋ ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದ್ರಲ್ಲಿ ನಮಗೆ ಒಂದು ಸೈಡಲ್ಲಿ ಕಂಪ್ಲೀಟ್ ಆಗಿ ಡಿಜಿಟಲ್ ಆಗಿರುವಂಥ ವಿಷಯಗಳೆಲ್ಲ ಸಿಗುತ್ತೆ ನಮಗೆ. ಟೈಮ್ ಆಗಿರ್ಬೋದು, ರೈಡಿಂಗ್ ಮೋಡ್ಸ್ ಆಗಿರ್ಬೋದು, ಓಡೋಮೀಟರ್ಸ್ ಆಗಿರ್ಬೋದು, ಅದೆಲ್ಲ ಸಿಗುತ್ತೆ. ಇಲ್ಲಿ ರೈಟ್ ಸೈಡಲ್ಲಿ ನಮಗೆ ಒಂದಷ್ಟು ಸ್ಪೆಸಿಫಿಕ್ ಆಗಿರುವಂತಹ ಒಂದಷ್ಟು ಫೀಚರ್ಗಳು ನಮಗೆ ರೈಟಲ್ಲಿ ಸಿಗುತ್ತೆ. ಮೋಡ್ಸ್ ಎಲ್ಲ ಸೆಲೆಕ್ಟ್ ಮಾಡೋಕ್ಕೆ, ಮತ್ತು ವೆಹಿಕಲ್ನ ಇನ್ಫಾರ್ಮೇಷನು, ಆಮೇಲೆ ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡೋದು ಆನ್ ಮಾಡೋದು, ಸ್ಪೋರ್ಟ್ ಮೋಡಲ್ಲಿ ಕ್ವಿಕ್ ಶಿಫ್ಟರ್ನ ಆನ್ ಮಾಡೋದು ಆಫ್ ಮಾಡೋದೆಲ್ಲ ನಮಗೆ ಇದರಲ್ಲಿ ಸಿಗುತ್ತೆ. ಅಫ್ಕೋರ್ಸ್ ಇದರಲ್ಲಿ ಕ್ವಿಕ್ ಶಿಫ್ಟರ್ ಕೂಡ ಸಿಗ್ತಾ ಇದೆ. ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಟಚ್ ಸ್ಕ್ರೀನ್ ಅಲ್ಲ, ನಮಗೆ ಇದರಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಸಿಗ್ತಾ ಇದೆ. ಕೂತು ಓಡಿಸುವಂಥ ಫೀಲ್ ಎಲ್ಲ ನಮಗೆ ನಾರ್ಮಲ್ ಆಗಿ ಆ ಒಂದು ಬೈಕಲ್ಲಿ ಇದ್ದಂಥದ್ದೇ. ಬಟ್ ಇದರಲ್ಲಿ ಅವ್ರು ತಂದಿರುವಂತಹ ಮತ್ತೊಂದು ವಿಷಯ ಏನು ಅಂದರೆ ಇದರ ಎಂಜಿನ್. ಸೊ ಜಸ್ಟ್ ಇಮ್ಯಾಜಿನ್ ಮಾಡಿ, ಅಂಡರ್ ಟೂ ಲ್ಯಾಕ್ಸಲ್ಲಿ ನಮಗೆ three seventy three C C engine, forty three B H P. ನಮಗೆ ಹಳೆ ಪಲ್ಸರ್ ಫೋರ್ ಹಂಡ್ರೆಡ್ ಇದ್ದಿದ್ದು ಮತ್ತು ಇದು ಅಪ್ಡೇಟ್ ಆಗೋದಕ್ಕಿಂತ ಮುಂಚೆ ಇದ್ದಿದ್ದು ಫಾರ್ಟಿ ಬಿ ಎಚ್ ಪಿ, ಇದ್ರಲ್ಲಿ ನಮಗೆ forty three B H P ಸಿಗ್ತಾ ಇದೆ. ಸೊ ಮುನ್ನೂರ ಎಪ್ಪತ್ಮೂರು C C engine, forty three B H P power, thirty five N M torque and zero to sixty ನಮಗೆ ಟೂ ಪಾಯಿಂಟ್ ಸೆವೆನ್ ಸೆಕೆಂಡ್ಸು ಅಥವಾ ಝೀರೋ ಟು ಹಂಡ್ರೆಡ್ ನಮಗೆ six point four seconds. And ಇದರಲ್ಲಿ ನಮಗೆ ರೇವ್ ಲಿಮಿಟ್ ನೋಡಿದ್ರೆ ನಮಗೆ ನೈನ್ ತೌಸಂಡ್ ಸೆವೆನ್ ಹಂಡ್ರೆಡಿಂದ ರೆಡ್ ಲೈನ್ ನಮಗೆ ಟೆನ್ ತೌಸಂಡ್ ಸೆವೆನ್ ಹಂಡ್ರೆಡ್ ತನಕ ಅದರ ಒಂದು ಆರ್ ಪಿ ಎಮ್ನವರು ಇನ್ಕ್ರೀಸ್ ಮಾಡಿದ್ದಾರೆ. ಆ್ಯಂಡ್ ಅದು ಬಿಟ್ಟಿದ್ರೆ ಓಡಿಸೋಕೆಲ್ಲ ಹೇಗಿದೆ ಅಂತ ನೋಡಿದ್ರೆ, ನಾನು ಆವಾಗಲೇ ಹೇಳಿದ್ದೀನಿ, ಇದರಲ್ಲಿ ಝೀರೋ ಟು ಸಿಕ್ಸ್ಟಿ ಎಲ್ಲ ತುಂಬ ಕ್ವಿಕ್ ಆಗಿದೆ. ನಿಮಗೆ ಝೀರೋ ಟು ಹಂಡ್ರೆಡ್ ಅದನ್ನು ಕೂಡ ಅಷ್ಟೇ ತುಂಬ ಒಳ್ಳೆ ಆಕ್ಸಲೇಷನ್ ಸಿಗ್ತಾ ಇದೆ. ಆ್ಯಂಡ್ ಓಡಿಸುವಾಗ ನಾವು ಯಾವಾಗಲೂ ಎಂಗೇಜ್ ಆಗಿರ್ಬೇಕು ಇದರಲ್ಲಿ. ನೀವು ಆ್ಯಕ್ಚುಲಿ ಯಾವಾಗಲೂ ಎಂಗೇಜ್ ಆಗಿರ್ತೀರಿ, ಯಾಕೆಂದರೆ ನಿಮಗೆ ಎಲ್ಲೂ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಹಿಂಗೆ ಕೈ ಕೊಟ್ಬಿಟ್ರೆ ಮುಂದಕ್ಕೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಯಾವಾಗಲೂ ನೀವು ಓಡಿಸುವಾಗ ಇಷ್ಟೊಂದು ಪವರ್ಫುಲ್ ಆಗಿರುವಂಥ ಒಂದು ಬೈಕ್ನ ಓಡಿಸುವಾಗ ತುಂಬ ಕೇರ್ಫುಲ್ ಆಗಿರಬೇಕು. ಹಾಗಂತ ನಾನು ಹೆದರ್ಸ್ತಿಲ್ಲ. ತ್ರೀ ಸೆವೆಂಟಿ ತ್ರೀ ಅಥವಾ ಫೋರ್ ಹಂಡ್ರೆಡ್ ಸಿ ಸಿ ಅಂದ ಕೂಡಲೇ ನಮಗೆ ಆ ಒಂದು ರಾ ಪವರ್ ಎಲ್ಲ ಸಿಗ್ತಾ ಇಲ್ಲ. ಡ್ಯೂಕಿನ್ ಎಂಜಿನ್ ಅಂತ ಕೂಡಲೇ ನಮಗೆ ಅಂತ ಒಂದು ರಾ ಪವರ್ ಎಲ್ಲ ನಮ್ಗೆ ಸಿಗ್ತಾ ಇಲ್ಲ. ಸೊ ಲೀನಿಯರ್ ಪವರ್ ನಮಗೆ ಸಿಗ್ತಾ ಇದೆ. ಬಟ್ ಫಸ್ಟ್, ಸೆಕೆಂಡ್, ಥರ್ಡ್ ಗೇರಲ್ಲಿ ಮಾತ್ರ ನಮಗೆ ಆ ಸಡನ್ ಆಕ್ಸಲರೇಷನ್ ಆಗಿರ್ಬೋದು, ಅದು ಆ ಪುಲ್ಲಿಂಗ್ ಆಗಿರ್ಬೋದು, ಅದೆಲ್ಲ ಸಿಗುತ್ತೆ. ಸಿಗ್ ಒನ್ಸ್ ನೀವು ಸಿಕ್ಸಿಗೆ ರೀಚ್ ಆದಮೇಲೆ ಟಾಪ್ ಎಂಡ್ ಇನ್ನೂ ಒಂದು ಸ್ವಲ್ಪ ಬೇಕಿತ್ತು ಅಂತ ಅನ್ಸುತ್ತೆ ನಿಮಗೆ, ಆ ಫೀಲ್ ಆಗುತ್ತೆ. ಒಂದ್ಸಲ ನೀವೇನಾದರೂ ಸ್ಲೋ ಮಾಡಿದ್ರೆ ಅಂದರೆ ಗೇರ್ ಡೌನ್ ಮಾಡ್ಕೊಂಡೆ ಮತ್ತೆ ಮುಂದಕ್ಕೆ ಹೋಗಬೇಕಾಗುತ್ತೆ. ಆ್ಯಂಡ್ ಅದು ಇದರ ಮತ್ತೊಂದು ವಿಷಯ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದು, ನಮಗೆ ಫ್ರಂಟ್ ಮತ್ತು ರಿಯರಲ್ಲಿ ನಮಗೆ ಡಿಸ್ಕ್ ಬ್ರೇಕ್ ಸಿಗ್ತಾ ಇದೆ and dual channel A B S ಸಿಗ್ತಾ ಇದೆ. ಸೊ ಇದರಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಕೂಡ ನಾವು ಇದೆ, ಅದನ್ನು ಕೂಡ ಆಫ್ ಮಾಡ್ಬೋದು. ಆಫ್ ರೋಡ್ ಮೋಡ್ ಅಂತ ಇದೆ ನಮಗೆ ಇದರಲ್ಲಿ. ನಮಗೆ ನಾಲ್ಕು ಮೋಡ್ ಬರುತ್ತೆ, road, sport, rain and off road ಅಂತ. ಸೊ ಆಫ್ ರೋಡಲ್ಲಿ ನಮಗೆ ಎ ಬಿ ಎಸ್ನೆಲ್ಲ, ರಿಯರ್ ಚಾನಲ್ ಎ ಬಿ ಎಸ್ನ ಆಫ್ ಮಾಡ್ಬೋದು, ಅಥವಾ ಟ್ರಾಕ್ಷನ್ ಕಂಟ್ರೋಲ್ನ ಆಫ್ ಮಾಡ್ಕೊಂಡು ಹೋದ್ರೆ ನಿಮಗೆ ಆ ಒಂದು ಆಫ್ ರೋಡಲ್ಲಿ ಬೇಕಾದಂಥ ಫನ್ ನಮಗೆ ಈ ಒಂದು ಬೈಕ್ ಕೊಡುತ್ತೆ ಅಂತ ಹೇಳ್ಬೋದು. ಸೆನ್ಸರ್ಲೆಸ್ ಕ್ವಿಕ್ ಶಿಫ್ಟರ್ ಕೂಡ ಅವ್ರು ಆ್ಯಡ್ ಮಾಡಿದ್ದಾರೆ. ಸೊ ಅದು ನಾವು ಅದರಲ್ಲಿ ಸ್ಪೋರ್ಟ್ ಮೋಡಲ್ಲಿ ಆನ್ ಮಾಡಿದ್ರೆ ಮಾತ್ರ ಅದು ವರ್ಕ್ ಆಗುತ್ತೆ. ಆ್ಯಂಡ್ ನಿಮಗೆ ಈಸಿಯಾಗಿ ಡೌನ್ ಶಿಫ್ಟ್ ಮತ್ತು ಅಪ್ ಶಿಫ್ಟ್ ಮಾಡೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಬಜಾಜಲ್ಲಿ ಪಲ್ಸರ್ ಅನ್ನೊಂದು ಒಂದು ಕ್ಲಾಸ್ ಸೆಟ್ ಮಾಡಿರುವಂಥ ಒಂದು ಸೆಗ್ಮೆಂಟ್ ಅಂತ ಹೇಳ್ಬೋದು. ಸೊ ಆ ಒಂದು ಕ್ಲಾಸಲ್ಲಿ ಮೋಸ್ಟ್ ಪವರ್ಫುಲ್ ಪಲ್ಸರ್ ಯಾವುದು ಅಂತ ಕೇಳಿದ್ರೆ ಬೇರೆ ಯಾವುದು ಅಲ್ಲ, ಈ ಒಂದು ನನ್ನ ಪಕ್ಕ ಇರುವಂತಹ ಈ ಒಂದು ಮುದ್ದಾಗಿರುವಂತಹ ಫೋರ್ ಹಂಡ್ರೆಡ್ ಸಿ ಸಿಯ Bajaj Pulsar four hundred Z ಅಂತ ಹೇಳ್ಬೋದು. ಸೊ ನನ್ನ ಪ್ರಕಾರ ನನ್ನ ಹತ್ರ ಕೇಳಿದರೆ ನೀವೇನಾದರೂ ಒಂದು ಟೂ ಲ್ಯಾಕ್ಸಲ್ಲಿ ಅಥವಾ ಅಂಡರ್ ಟೂ ಲ್ಯಾಕ್ಸಲ್ಲಿ ಒಂದು ಬೈಕ್ ನೋಡ್ತಾ ಇದ್ರೆ ಅದು ಫೋರ್ ಹಂಡ್ರೆಡ್ ಸಿ ಸಿ ಬೇಕು ಅಂತಿದ್ರೆ ತುಂಬ ಪವರ್ಫುಲ್ ಆಗಿರುವಂಥದ್ದು, ಬಟ್ ಡೈಲಿ ಯೂಸಿಗೆ ಯೂಸ್ ಮಾಡುವಂಥದ್ದು, ಅಥವಾ ನಿಮಗೆ ಒಕೇಶನಲ್ಲಿ ಒಂದು ರೈಡ್ ಎಲ್ಲ ಹೋಗಬೇಕು ಅಂತಿದ್ರೆ ಬಟ್ ನಿಮಗೆ ಒಂದು ಪವರ್ಫುಲ್ ಆಗಿರುವಂಥ ಒಂದು ಇಂಜಿನ್ ಕೂಡ ಬೇಕು ಅಂತಿದ್ರೆ ಬೇರೆ ಯಾವುದು ಆಪ್ಷನ್ ಇಲ್ಲ, ನಮಗೆ ಇದು ಮಾತ್ರ ಇರೋದು. ಸೊ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಬೈಕ್ ನಮಗೆ ಈಗ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಕಳೆದ ಪಲ್ಸರಿಗೆ ಕಂಪೇರ್ ಮಾಡಿದ್ರೆ, ಒಂದು ಆರೇಳು ಸಾವಿರ ಅಂತ ಅನ್ಸುತ್ತೆ. ಸೊ ಇದು ನಮಗೆ actually one point nine two lakhs ex ಶೋರೂಮಲ್ಲಿ ಪ್ರೈಸಿಗೆ ಒಂದು ಬೈಕ್ ಸಿಗುತ್ತೆ. ನಾನು ಮೊದಲೇ ಹೇಳಿದ್ದೆ ಈ ಒಂದು ಬೈಕ್ ಬಗ್ಗೆ ನಾನು ಕಮ್ಮಿ ಮಾತಾಡ್ತೀನಿ ಅಂತ, ಬಟ್ ಮಾತಾಡ್ತಾ ಮಾತಾಡ್ತಾ ಹೇಳಬೇಕಾಗಿರೋ ವಿಷಯಗಳು ಹೇಳಲೇಬೇಕು. ಸೊ ನೋಡಿದ್ರಲ್ಲ, ಇದು ಹೊಸ Bajaj Pulsar N S four hundred Z ಬಗ್ಗೆ. ಆ್ಯಂಡ್ ನಿಮಗೆ ಈ ಒಂದು ಬೈಕ್ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ. ನಾನು ಆವಾಗಲೇ ಹೇಳಿದ್ದೀನಿ, ನೀವೇನಾದರೂ ಅಂಡರ್ ಟೂ ಲ್ಯಾಕ್ಸಲ್ಲಿ ಒಂದು ಒಳ್ಳೆ ಬೈಕ್ ನೋಡ್ತಾ ಇದ್ದರೆ ಖಂಡಿತ ಇದನ್ನ ಫೋರ್ ಹಂಡ್ರೆಡ್ ಸಿ ಸಿಲಿ, ನಾನು ಹೇಳ್ತಿರೋದು ಫೋರ್ ಹಂಡ್ರೆಡ್ ಸಿ ಸಿಲಿ ಅಂಡರ್ ಟೂ ಲ್ಯಾಕ್ಸಲ್ಲಿ ಒಂದು ಒಳ್ಳೆ ಬೈಕ್ ನೋಡ್ತಿದ್ರೆ ಬೇ ಇದು ಬಿಟ್ಟು ಬೇರೆ ಆಪ್ಷನ್ ಇಲ್ಲ ನಿಮಗೆ. ಬೇಕಾದರೆ ಇದು ತಗೋಬೇಕು, ಇಲ್ಲಾಂದರೆ ಬೇಡ. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ, ಲೈಕ್ ಮಾಡಿ, ಆ್ಯಂಡ್ ನಮ್ಮ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.